ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಸೀನಾ ಇದ್ರಾಗ ಎಕ್ಸ್ಪರ್ಟ್ ಅಲ್ಲ. ಒಬ್ರು ಕೃಷ್ಣ ಕುಂಬಾರ, ಇವರು ಭೀಮಾ, ಇಬ್ರು ಪವರ್ ಆಫ್ ಅಟರ್ನಿ ಹೋಲ್ಡರ್ಸ್ ಇಲ್ಲೇ ಇದ್ದಾರೆ ಇಬ್ರು. ಕೃಷ್ಣ ಕುಂಬಾರ ಸೊ ಹೀಗಾಗಿ ವಿಚಾರಗಳನ್ನ ಹೇಳಿದಾರೆ. ಈ ಎಲ್ಲಾ ವಿಚಾರಗಳನ್ನ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದ್ರಾಗೇನಿ ಮುಚ್ಚಿ ಮರಿ ಇಲ್ಲ. ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು ಹೇಳಿದ್ದು ಹದಿನಾಲ್ಕು ದಿವಸ ನಂತರ ಏನು ಪೇಮೆಂಟ್ ಮಾಡ್ತಾರೆ, ಅದು ರಾಜ್ಯ ಸರ್ಕಾರ ಕಡೆ ಇರ್ತದೆ, ಜಿಲ್ಲಾಧಿಕಾರಿಗಳು ಇರ್ತದೆ, ಶುಗರ್ ಮಿನಿಸ್ಟ್ರಿ, ಶುಗರ್ ಕಮಿಷನರು ಅದನ್ನ ಮಾಡಬೇಕಾಗಿದ್ದು ಕೂಡ ಒಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಅವ್ರು ಏನು ಹೇಳಿದಾರೆ, ಈಗ ಎಲ್ಲ ಈ ಬೈ ಪ್ರಾಡಕ್ಟ್ಸ್ ಮೇಲೆ ಟ್ಯಾಕ್ಸಸ್ ಏನ್ ಬರ್ತವೆ ಅಂದ್ರೆ ಪ್ರೆಸ್ ಮಾಡಿ ಹಿಡ್ಕೊಂಡು ಉಳ್ದೆಲ್ಲ ಏನೇನು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಸ್ ಇರ್ತವೆ, ಆ ಬೈ ಪ್ರಾಡಕ್ಟ್ಸ್ ಮೇಲೆ ಏನು ಟ್ಯಾಕ್ಸಸ್ ಬರ್ತದೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅದನ್ನ ರೈತರಿಗೆ ಕಬ್ಬಿನ ಬೆಳೆಗಾರರಿಗೆ ಅದನ್ನು ಸ್ವಲ್ಪ ಬೆಂಬಲವಾಗಿ ಕೊಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಎಫ್ ಆರ್ ಪಿನೂ ಕೂಡ ಇವತ್ತೇನು ವೇರಿಯೇಬಲ್ ಅದ ಈಗ ಎಲ್ಲ ಏನಂದ್ರೆ ಬೇಸ್ಡ್ ಆನ್ ರಿಕವರಿ, ಒಂಬತ್ತಿದ್ರೆ ಬೇರೆ, ಹತ್ತಿದ್ರೆ ಬೇರೆ, ಹನ್ನೊಂದಿದ್ರೆ ಬೇರೆ, ಹನ್ನೆರಡು ಇದ್ರೆ ಬೇರೆ, ಹಿಂಗೆಲ್ಲ. ನಮ್ಮಲ್ಲಿ ಜನರಲ್ ಆಗಿ ಹನ್ನೊಂದು ಹನ್ನೆರಡು ಪರ್ಸೆಂಟ್ ಐತೆ ನಮ್ಮಲ್ಲಿ.
ಹದಿನೈದರ ಮಟ ಐತೆ ಸಾಹೇಬ್ರ. ಚೆಕ್ ಮಾಡೋರು ಕಾರ್ಖಾನೆಯವರು ಅದಾರೆ, ಶುಗರ್ ಚೆಕ್ ಮಾಡೋರು.
ಹನ್ನೆರಡು ಹನ್ನೆರಡು ತನ ಐತೆ, ಹನ್ನೆರಡು ತನ ಐತೆ. ಭೀಮಾದಾಗ ಸ್ವಲ್ಪ ಕಡಿಮೆ ಇರಬೇಕು.
ಸಾಹೇಬ್ರ, ಸಾಹೇಬ್ರ ನಾವು ಎಲ್ಲಿ ಇಲ್ರಿ, ಎಲ್ಲಾ ಕಡೆ ಸೇಮ್ ಐತ್ರಿ ಶುಗರ್.
ಹಾ, ಭೀಮಾದಾಗ ಕಡಿಮೆ ಐತಿ. ಹ್ಮ್ ಆಮೇಲೆ ಒಂದು ಒಂದು ಪ್ಲೀಸ್ ನೀವು ಮಾತಾ ಮಾತಾ ಈಗ ಇನ್ನೊಂದು ಪಂಚಬಣ, ಈಗ ಈಗ ಇದು ಎಲ್ಲ ನಾನು ಹಿಂದಾಡಿ ಹೇಳ್ತೀನಿ, ಕೂಡ ಮಾತಾಡ್ತೀನಿ ಅದು ಕೂಡ.
ಹದಿಮೂರು ಶುಗರ್ ಐತ್ರಿ. ಬರೋಬ್ಬರಿ ಸಾಹೇಬ್ರ. ಹೇಳ್ರಿ ಸರ್.
ಹಿಂದೆ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ನಾನು ನೀರಾವರಿ ಮಂತ್ರಿ ಇದ್ದಾಗ. ಈ ಎಲ್ಲಾ ಕೆನಲ್ ನೆಟ್ವರ್ಕ್ ಮ್ಯಾಗ ಇದ್ದದ್ದಂತ ಅದು ನಾನು ಜಾಸ್ತಿ ಜಾಸ್ತಿ ಪ್ರಸ್ತಾಪ ಮಾಡ್ತೀನಿ. ಈ ಡ್ರಿಪ್ ಇರಿಗೇಷನ್ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು, ರೈತ ಮತ್ತು ಸರ್ಕಾರ ಮೂರು ಕೂಡಿ, ಅಂದ್ರೆ ಶುಗರ್ ಫ್ಯಾಕ್ಟರಿ ಅವರು ಗ್ಯಾರಂಟಿ ಇರ್ತಾರೆ, ಒಂದು ಲೋನ್ ತಗೊಂಡು ಡ್ರಿಪ್ ಹಾಕಿ ಇದು ಮಾಡ್ಲಿಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತೈತೆ, ನೆನಪೈತೆ, ಮಾಡಿದೆ ಮಾಡಿದೆ ಎಲ್ಲ ಇಲ್ಲ ಅದಲ್ಲ ಅಂತಾರ ಓವರಾಲ್ ಆಗಿ ಎಲ್ಲಾ ಇದಕ್ಕೆ ಮಾಡಿದ. ಈಗ ಏನಾಗ್ತದೆ, ಡ್ರಿಪ್ ಮಾಡೋದ್ರಿಂದ ಬಹಳಷ್ಟು ಜನರಿಗೆ ಇವತ್ತು ಕಬ್ಬಿನ ಏನು ರೈತರು ಏನಿದಾರಲ್ಲ ಅವ್ರಿಗೆ ಈ ಡ್ರಿಪ್ ಮಾಡಿದ್ರಿಂದ ರಿಕವರಿ ಇವತ್ತು ಏನಾಗ್ತದೆ, ಇದು ವೀಕ್ ಏನ್ ಹೇಳ್ತಾರಲ್ಲ, ಯಾವ್ದು ವೀಕ್ ಏನ್ ಇರ್ತದಲ್ಲ ಎಲ್ಲ, ಇದು ಎಲ್ಲಾನು ಒಂದು ಒಂದೇ ಒಂದು ಗ್ರೋತ್ ಆಗ್ತದೆ. ಆಮೇಲೆ ರಿಕವರಿ ಜಾಸ್ತಿ ಆಗ್ತದೆ, ಅಂದ್ರೆ ಎಲ್ಲ ಮ್ಯಾಚೂರ್ಡ್ ಕೇನ್ ಬರ್ತದೆ. ಮ್ಯಾಚೂರ್ಡ್ ಕೇನ್ ಬರ್ತದ, ರಿಕವರಿನೂ ಕೂಡ ಜಾಸ್ತಿ ಆಗ್ತದೆ, ರೈತರಿಗೂ ಕೂಡ ಆಗ್ತದೆ. ಮತ್ತೆ ಅದು ಶುಗರ್ ಕೇನ್ ನೀವೇನು ಡ್ರಿಪ್ ಹಾಕ್ತಿರಲ್ಲ, ಡ್ರಿಪ್ಪಿನ ಅಂಗಡಿ ಅದ, ನಿಮ್ಗೆಲ್ಲ ಹೇಳ್ತೀನಿ, ನಿಮ್ಗೆ ನಿಮ್ಗೆ ಫಾಯ್ದೆ ಭಾಳ ಆಗುತ್ತೆ.
ಡ್ರಿಪ್ ಡ್ರಿಪ್ ಮಾಡೋದಂತ ಡಿ ಸಿ ಅವರ ವಿದಿನ್ ಟೂ ಇಯರ್ಸ್ ರೈತನ ಡ್ರಿಪ್ ಮಾಡ್ತಾನಲ್ಲ, ಆ ಡ್ರಿಪ್ನಾಗ ಆ ಎರಡು ವರ್ಷದಾಗ ಅವ್ನು ಡ್ರಿಪ್ ವಾಪಸ್ ವಾಪಸ್ ಬಂದ್ಬಿಡ್ತದೆ. ಫಾರ್ಟಿ ಪರ್ಸೆಂಟ್ ಒಂದು ಇದು ಜಾಸ್ತಿ ಆಗ್ತದೆ. ನಾನೊಂದು ದೊಡ್ಡ ಬುಕ್ಲೆಟ್ ಮಾಡಿದ್ದೀನಿ ಅದನ್ನು. ಅದು ಸ್ವಲ್ಪ ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವಾಗ ನಮ್ಗೆ ಅದನ್ನ, ಯಾಕಂದ್ರೆ ಕೆಲವೊಂದು ಆ ಕೆನಾಲ್ ನೆಟ್ವರ್ಕ್ ಮ್ಯಾಗ ಏನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಕ್ಕೆ ಒಂದು ಎರಡೂವರೆ ಸಾವಿರ ಕೊಡ್ಬೇಕಾಗಿತ್ತು. ಅದಕ್ಕೆ ಅದನ್ನ ಸ್ವಲ್ಪ ಅಪ್ರೂವ್ ಮಾಡಲಿಲ್ಲ. ಆದ್ರೆ ಕಬ್ಬಿಗೆ ನೀವು ಡ್ರಿಪ್ ಮಾಡೋದ್ರಿಂದ ಒಂದು ಇದನ್ನು ಕೊಟ್ಟಿದ್ದಾರೆ. ಬಾಕಿ ವಿಚಾರದಲ್ಲಿ ಈಗ ನಾವು ಪ್ರಸ್ತುತ ಅಲ್ಲ, ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವುದೂ ಇಲ್ಲ, ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ. ಅದನ್ನ ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ, ಇಲ್ಲಿ ಕೊಟ್ಟಿದ್ದಂತ ಮಾಹಿತಿ ಪ್ರಕಾರ ಇವತ್ತು ಏನದು ಹಾ ಹಾ
ನೂರ ಹದಿನಾಲ್ಕು ರೂಪಾಯಿ ಬಾಕಿ ಐತಿ ಸರ್, ಬಡ ಕೂಲಿ ಕಾರ್ಮಿಕರದ ಕಟಾವ್ ಬಿಲ್
ರೈತರದ್ದು ಆಗಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ ಎಲ್ಲಾನು. ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ.
ಸರ. ಬಡ ಕೂಲಿ ಕಾರ್ಮಿಕರ ಕಟಾವ್ದಾರ ಸರ.
ವಿಕಾಸಣ್ಣ, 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 ನಿಮ್ಮ ಫೋನ್ ಕೊಡ್ರಿ.
ಒಂದ್ ನಿಮಿಷ, ಒಂದ್ ಒಂದ್ ಒಬ್ಬ ಒಬ್ಬೊಬ್ರು ಒಂದು ಒಬ್ಬೊಬ್ರು.
ಸರ್ ಇನ್ನೊಂದ್ರಿ ಸರ ಸರ್ ಇನ್ನೊಂದ್ರಿ ನಮ್ಮ ಹೇಳಿದ್ರಿ ನೀವು ಇವತ್ತಿನ ಲಿಸ್ಟ್ನಾಗ ಆ ಮೂರ್ ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಹಾ ಹ್ಮ್
ಇವತ್ತ ಮುಖ್ಯಮಂತ್ರಿಗಳ ನೇಮಿಸಿದ್ರಾಗ ನಮ್ಮ ಸಕ್ಕರೆ ಮಂತ್ರಿ ಅವ್ರು ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಹ್ಮ್
ಮತ್ತ ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ ಸರ್?
ಎದ್ರಾಗ ಎದ್ರಾಗ ಎದಕ್ಕ?
ಇವತ್ತು ಬೆಳಗಾವದಾಗ ಏನ
ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲ ಬಾ ಅಂತ ಹೇಳಿದಾರ.
ಸರಿ ಸರಿ ನಿಮ್ಮದಾಯ್ತು ಸರ್ ಸರ ಸರ ಸಾಹೇಬ್ರ ಅಲ್ಲೇದ ಆಯ್ತ್ರಿ
ತಿಮ್ಮಾಪುರ ಅವ್ರು ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ ಅಲ್ಲಿ ಹೇಳಿದಾರ. ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳಿದ್ರೆ ಬೆಳಗಾವ್ ಹೋಗಿರೋ ಕೇಳಿದ್ರೆ ನನಗೂ ಕೇಳಿ ಕೇಳಪ್ಪ ಇಲ್ಲಿ ಇಲ್ಲ
ಸಾಹೇಬ್ರ. ಮಂತ್ರಿ ಅವ್ರ ಅವರೇ ಅಲ್ರಿ, ಸಕ್ಕರೆ ಖಾತೆದ ಸಚಿವರು ಅವರೇ ಅಲ್ರಿ.
ನೋಡಿ, ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವರ ಅಧ್ಯಕ್ಷತೆ ಎಲ್ಲ ಆಗುದು.
ಹಾ ಸರ್
ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷರಲ್ಲಿ ನನಗೆ ಕೇಳ ಪ್ಲೀಸ್,
ಸರ್ ಆಯ್ತು ಸರ್. ಇವಾಗ ಬಾಗಲಕೋಟೆ ಸರ ಇಲ್ಲ, ಆರ್ಗ್ಯುಮೆಂಟ್ ಇಲ್ಲ ಸರ್, ಇದು ಕೇಳೋ ಪ್ರಶ್ನೆ ಸರ್.
ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ರೆ ಆಗಲ್ಲಪ್ಪ ಇದು. ಈಗ
ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರು, ವಿಜಯಪುರ ಜಿಲ್ಲೆ ಮಾಡ್ಲಿಲ್ಲ.
ನೋಡಿ, ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ.
ಈಗ ನಾನ್ ಕೇಳಾಕಿದ್ದು ವಿಜಯಪುರ ಜಿಲ್ಲೆನ ಮಾಡ್ಲಿಲ್ಲ. ವಿಜಯಪುರ
ಇಲ್ಲಪ್ಪ, ನೀವು ಮಾತಾಡ್ದಪ್ಪ, ನಾ ಮಾಡ್ತೀನಿ.
ಸರ್, ವಿಜಯಪುರ ಜಿಲ್ಲೆನ
ಈಗ ಏನಾಗಿದೆ ಏನಾಗಿದೆ ಈಗ ತಮ್ಮ, ಈಗ ಆಮ ಆಮ ಆಮೇಲೆ ಕೇಳ ಆಮೇಲೆ ಕೇಳ್ತಾನೆ. ಓಕೆ, ಆಮೇಲೆ ಏನು ಪ್ರಶ್ನೆ ಕೇಳ್ತೇನೆ.
ಆಮೇಲೆ ಸರ್ ಹೇಳ್ತಾ ಇದ್ದೆ ನಾನು, ಸೆವೆಂಟಿ ಪರ್ಸೆಂಟ್ ಅಷ್ಟೇ ಸಕ್ಕರೆಯನ್ನ ನೋಡ್ತೀವಿ ಅಂತ ಹೇಳಿ ಅವರು ವರದಿ ಕೊಡ್ಲಕತ್ತಾರ. ಸರ್, ದಯವಿಟ್ಟು ಅದ್ರದ್ದು ಏನದ ಸಕ್ಕರೆ ಚೀಲದ ಮೇಲೆ ಏನದ ನಂಬರ್ ಹಾಕಿರ್ತಾರಲ್ಲ, ಅದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಎರಡೆರಡು ಸರ್ತಿ, ಮೂರ್ ಮೂರ್ ಸರ್ತಿ ಒಂದ್ ಸಕ್ಕರೆ ಚೀಲ ಹತ್ತತ್ತು ನಂಬರ್ ಹಾಕಿ ಇವ್ರು ಮಾರಾಟ ಮಾಡಿದ್ದು ಕೂಡ ನಮ್ಮಲ್ಲಿ ಇದಾವೆ. ಇದನ್ನ ಸಂಬಂಧಪಟ್ಟಂತವ್ರು ಯಾರು? ಒಬ್ಬ ನಿಯಂತ್ರಣ ಮಂಡಳಿ ಅಂತಂದ್ರೆ ಘೋಟಾಲೆ ಯಾರ ಕೈಯಾಗ ಅಂತ ಗೊತ್ತಿಲ್ಲ. ಅದಕ್ಕೆ ಯಾರು ನಮಗೆ ಜವಾಬ್ದಾರಿ ತಗೋತಾರ? ನಾವು ಯಾರಿಗೆ ಕೇಳಬೇಕು? ಸಂಪೂರ್ಣ ಅಧಿಕಾರ ಯಾರ ಹತ್ರ ಐತೆ ಅಂತ ನಮ್ಗೆ ಪ್ರಶ್ನೆ ಆಗ್ತದೆ ನಮ್ಗೆ. ಸರ್, ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳಿದಾವ, ದಯವಿಟ್ಟು ನೀವು ಉತ್ತರ ಕೊಡ್ಬೇಕು. ಯಾಕಂತಂದ್ರ ಇಲ್ಲಿ ಸಂಬಂಧಪಟ್ಟಂತ ಶುಗರ್ ಕಮಿಷನರ್ ಕೂಡ ಸಂಪೂರ್ಣವಾದಂತ ಅಧಿಕಾರ ಇಲ್ಲ. ಇಲ್ಲ ಇಲ್ಲಿ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಕೂಡ
ಕೇಂದ್ರ ಸರ್ಕಾರ ಮಾಡಿದ
ಸರ ಸರ ಎಂಟು ಪಾಯಿಂಟ್ ಟ್ವೆಂಟಿ ಫೈವ್ ಇದನ್ನ
ಒಂದ್ ಒಂದ್ ನಿಮಿಷ ಪಾಪ, ನೀ ಎಷ್ಟೊತ್ತಪ್ಪ ಎಲ್ಲ ಒಬ್ರು
ಏಟ್ ಪಾಯಿಂಟ್ ಎಂಟು ಪಾಯಿಂಟ್ ಇಪ್ಪತ್ತೈದು ಇದ್ದಂತ ರಿಕವರಿನ ಮೂರು ವರ್ಷದಾಗ ಇವತ್ತು ಹತ್ತು ಪಾಯಿಂಟ್ ಪಾಯಿಂಟ್ ಇಪ್ಪತ್ತೈದು.
ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಅಲ್ಲೇ ಚರ್ಚೆ ಮಾಡಿ ಮತ್ತು ಸ- ಕೇಂದ್ರ ಸರ್ಕಾರಕ್ಕೆ ಇದು ಮಾಡ್ಕೊಂಡು ಅದನ್ನು ಕೂಡ ಮಾಡ್ತೀವಿ.
ಅಷ್ಟೇ ಅವ್ರೇನದ ಇವತ್ತಿನ ಕರೆಕ್ಟ್ ಮಾಡಿ ರೆಡಿ ಮಾಡಕತ್ತಾರೆ. ಅದು ಕೂಡ ಆಕ್ಷನ್ ಯಾಕೆ ಬರಂಗಿಲ್ಲ? ಹಂಡ್ರೆಡ್ ಪರ್ಸೆಂಟ್ ಯಾಕೆ ಬರ್ತಾ ಇಲ್ಲ?
ಇವತ್ತೇನು ನಮ್ಮ
ಕುಂದ್ರು ಅಣ್ಣ, ನೀ ಏನು?
ಒಬ್ಬೊಬ್ರು ಮಾತಾಡ್ರಪ್ಪ, ಎಲ್ಲಾರು ಮಾತಾಡ್ರ. ಪಂಚಮಣ ಮಾತಾಡ.